ಸರ್, ಈಗ ಶಿವಮೊಗ್ಗ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಬಹಳ ಪ್ರಸಿದ್ಧಿ ಹೊಂದಿರುವಂತಹ ದೇವಸ್ಥಾನ. ಆದ್ರೆ ದೇವಸ್ಥಾನದ ಇತಿಹಾಸ ಏನು ಸರ್?
ಕೋಟೆ ಶ್ರೀ ಸೀತಾರಾಮಾಂಜನೇಯ ಸ್ವಾಮಿ ದೇವಸ್ಥಾನದ ಇತಿಹಾಸ ಏನಪ್ಪಾ ಅಂತಂದ್ರೆ, ಇಲ್ಲಿ ಈಗೇನು ನಮ್ಮ ಕೋಟೆ ಆಂಜನೇಯ ಇದ್ದಾನೆ, ಇದು ಪುರಾಣ ಪ್ರಸಿದ್ಧ, ಬಹಳ ವರ್ಷದ ಇತಿಹಾಸ, ಅಂದ್ರೆ ಸಾವಿರಾರು ವರ್ಷಗಳ ಇತಿಹಾಸ ಇರುವಂತದ್ದು. ದೂರ್ವಾಸ ಮುನಿಗಳು ತಪಸ್ ಮಾಡಿದಂತಹ ಜಾಗ ಇದು. ಅದಕ್ಕೆ ದೂರ್ವಾಸ ಕ್ಷೇತ್ರ ಅಂತ ಈ ಕ್ಷೇತ್ರ ಕರೀತಾರೆ. ಈ ದೂರ್ವಾಸ ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿ ಏನು ಅಂತ ಎಲ್ಲರಿಗೂ ಏನು ಅಂತಂದ್ರೆ, ದೂರ್ವಾಸ ಮುನಿಗಳು ಹಿಂದೆ ಇಲ್ಲಿ ತಪಸ್ ಮಾಡ್ತಾ ಇದ್ದಿದ್ದು. ಅದಾದ್ಮೇಲೆ ಅವರು ಯಾವುದೇ ಆಹಾರವನ್ನು ತಗೊಂತಾ ಇರಲಿಲ್ಲ. ಅವ್ರು ತಗೊಂತಾ ಇದ್ದು ಏನು ಅಂತಂದ್ರೆ ದೂರ್ವೆಯ ರಸವನ್ನ ಕುಡಿತಾ ಇದ್ರು ಅವರು. ಆ ದೂರ್ವೆನ ತಗೊಂಬರೋದು, ಅದು ಅರ್ದ್ಬಿಟ್ಟು ಅದನ್ನ ಮಡಕೆ ಒಳಗೆ ಇಟ್ಟುಬಿಟ್ಟು ಅದನ್ನ ದೂರ್ವಾಸ ಮುನಿಗಳು ರಸವನ್ನ ಕುಡಿತಾ ಇದ್ರು. ಆ ರೀತಿಯ ರಸವನ್ನು ಕುಡಿತಾ ಇದ್ದಂತ ದೂರ್ವಾಸ ಮುನಿಗಳು ಇಲ್ಲಿ ಧ್ಯಾನವನ್ನ ತಪಸ್ಸನ್ನ ಮಾಡ್ತಾ ಇದ್ದಂತ ಸಂದರ್ಭದೊಳಗಡೆ ಅವ್ರ ಪಕ್ಕದಲ್ಲಿರುವಂತಹ ತುಂಗಾ ನದಿಗೆ ಹೋಗಿ ಸ್ನಾನವನ್ನ ಮಾಡ್ಕೊಂಡು ಬರ್ತಾ ಇದ್ರು. ಆ ಸಮಯದೊಳಗಡೆ ಅವರು ಇಲ್ಲೆಲ್ಲ ಮುಗಿಸ್ಕೊಂಡ್ ಬಂದಾದ್ಮೇಲೆ ಧ್ಯಾನ ಕೂತಿರೋಂತ ಸಂದರ್ಭದೊಳಗಡೆ ಅವ್ರಿಗೆ ಒಂದು ಆ ತಪಸ್ಸಿಗೆ ಒಂದು ಭಂಗ ಆಗೋ ರೀತಿಯೊಳಗೆ ಆಗತ್ತೆ, ತಪಭಂಗ ಅಂತ ಹೇಳ್ತಾರೆ. ಆ ಸಮಯದೊಳಗೆ ಯಾವ ರೀತಿ ಅಂತಂದ್ರೆ, ಬಿರುಗಾಳಿ ಜೋರಾಗಿ ಬೀಸ್ತಾ ಇರುತ್ತೆ, ಇಲ್ಲಿರುವಂತ ಮರಗಳು ಅದು ಇದೆಲ್ಲ ದೊಡ್ಡ ಮಟ್ಟದಲ್ಲಿ ಗಾಳಿ ಬೀಸ್ತಾ ಇರುತ್ತೆ. ಆ ಸಮಯದೊಳಗಡೆ ಆ ಮರದ ಟೊಂಗೆಗಳೆಲ್ಲ ಆ ಕಡೆ ಈ ಕಡೆ ಹಾರಾಡ್ತಾ ಇರುತ್ತೆ. ಅವಾಗ ಇವರಿಗೆ ದೂರ್ವಾಸ ಮುನಿಗಳಿಗೆ ತಪಸ್ಸಿಗೆ ಭಂಗ ಬರುತ್ತೆ. ದೂರ್ವಾಸ ಮುನಿಗಳು ಅಂತಂದ್ರೆ ಸ್ವಲ್ಪ ಕೋಪಿಷ್ಠರವರು, ಬಹಳ ಕೋಪ ಬರುತ್ತೆ ಅವ್ರಿಗೆ. ಅಂತ ದೂರ್ವಾಸ ಮುನಿಗಳಿಗೆ ಈ ತಪಸ್ಸಿಗೆ ಭಂಗ ಆಯ್ತು ಅಂತಂದ್ರೆ ಒಂದ್ ಸ್ವಲ್ಪ ಕೋಪದ್ರಿತರಾಗಿರ್ತಾರೆ. ಅವಾಗ ಹಿಂಗ್ ನೋಡ್ತಾರೆ, ನೋಡಿದಾಗ ಒಂದು ಆಕಾರ ಮೇಲ್ಗಡೆ ಹೋಗ್ತಾ ಇರುತ್ತೆ. ಅದ್ ಯಾರು ಅಂತಂದ್ರೆ ಆಂಜನೇಯ ಹೋಗ್ತಾ ಇರ್ತಾನೆ. ಅವ್ರಿಗೆ ಆಂಜನೇಯ ಅಂತ ಯಾರಂತ ಗೊತ್ತಿರೋದಿಲ್ಲ. ಆ ಸಮಯದಲ್ಲಿ ಆಂಜನೇಯ ಹೋಗ್ತಾ ಇರೋ ಸಂದರ್ಭದೊಳಗಡೆ ದೂರ್ವಾಸ ಮುನಿಗಳಲ್ಲಿ ಮತ್ತೊಂದು ಶಕ್ತಿ ಇರುತ್ತೆ. ಕೆಳಗಡೆ ಆ ಮೇಲ್ಗಡೆ ಹೋಗ್ತಿರೋಂಥ ಯಾವುದೇ ಇದ್ರು ಕೆಳಗಡೆ ಒಂದು ನೆರಳು ಹೋಗ್ತದೆ, ಆ ನೆರಳನ್ನ ಹಿಡಿಯುವಂತ ಒಂದು ಶಕ್ತಿ ಇರುತ್ತೆ. ಆ ನೆರಳನ್ನ ಹಿಡಿದು ನಿಲ್ಲಿಸ್ತಾರೆ. ನಿಲ್ಲಿಸಿದಾಗ ಆ ಶಕ್ತಿನ ಕೆಳಗಡೆ ಇಳಿಸ್ತಾರೆ. ಇಳಿಸಿದಾಗ ಬೃಹದಾಕಾರವಾಗಿ ಇರ್ತಾನೆ. ಅವಾಗ ನೀನ್ ಯಾರು ಏನು ಅಂತ ಕೇಳ್ತಾರೆ. ನನ್ನ ತಪಸ್ಸಿಗೆ ನನ್ನ ಧ್ಯಾನಕ್ಕೆ ಭಂಗ ತರುವಂತ ವ್ಯಕ್ತಿ ನೀನ್ ಯಾರು ಅಂತ ಕೇಳಿದಾಗ ಅವಾಗ ಹೇಳ್ತಾನೆ, ನಾನು ಆಂಜನೇಯ ಅಂತ, ಹನುಮ ಮಾರುತಿ, ನಾನು ರಾಮನ ಕಾರ್ಯಕ್ಕೆ ಹೋಗ್ತಾ ಇದೀನಿ. ಯಾಕೆ ಅಂತಂದ್ರೆ ರಾಮನ ತಮ್ಮ ಲಕ್ಷ್ಮಣ ಮೂರ್ಛೆ ಹೋಗಿರ್ತಾನೆ, ಹಾಗಾಗಿ ನಾನು ಸಂಜೀವಿನಿ ತರಬೇಕು ಅಂತ ಹೇಳ್ತಾನೆ. ಸಂಜೀವಿನಿ ತರಬೇಕು ಅಂತ ಹೊರಟಿದ್ದೀನಿ ಅಂತಂದಾಗ ಅವರು ಅವರ ದಿವ್ಯ ದೃಷ್ಟಿಯೊಳಗೆ ನೋಡ್ಕೊಂಡಾಗ ಅವ್ರ ಅನ್ಸತ್ತೆ, ಅವ್ನು ರಾಮನೇ ಕಾರ್ಯಕ್ಕೆ ಹೋಗ್ತೀನಿ, ವಿಷಯ ಇದು ಸರಿ ಇದೆ ಅಂತ ಹೇಳಿದಾಗ ಆ ಸಮಯದೊಳಗಡೆ ನಿನ್ನ ಕಾರ್ಯ ಯಶಸ್ವಿ ಆಗ್ಲಿ, ನಿನ್ ರಾಮನ ಕಾರ್ಯ ಯಶಸ್ವಿ ಆಗ್ಲಿ ಅಂತ ಹೇಳಿ ಕಳಿಸ್ತಾರೆ. ಅದಕ್ಕಿಂತ ಮುಂಚೆ ಅವ್ರು ಹೇಳ್ತಾರೆ, ನೀನ್ ಹೊರಡಕ್ಕಿಂತ ಮುಂಚೆ ಇಲ್ಲಿ ನೀನ್ ಈ ಜಾಗಕ್ಕೆ ಬಂದಿದ್ಯಾ ಅನ್ನೋದಕ್ಕೊಂದು ಕುರುಹು ಬೇಕು, ಈ ಜಾಗಕ್ಕೆ ಒಂದು ಪ್ರಸಿದ್ಧಿ ಆಗ್ಬೇಕು ಅನ್ನೋ ದೃಷ್ಟಿಯೊಳಗಡೆ ನೀನ್ ಇಷ್ಟು ಬೃಹದಾಕಾರ ಬೇಡಪ್ಪ, ನಿನ್ನ ಆಕಾರ ಒಂದ್ ಸ್ವಲ್ಪ ಸಣ್ಣದ್ ಮಾಡು ಅಂತ ಹೇಳ್ತಾರೆ. ಆ ಸಣ್ಣದ್ ಮಾಡುದು ಅಂತ ಹೇಳಿದಾಗ ಅವನು ಆ ಆಕಾರವನ್ನು ಸಣ್ಣದ ಮಾಡ್ತಾನೆ. ಮಾಡಿದಾಗ ಈಗ ಏನು ಆಂಜನೇಯನ ಕೋಟೆ ಆಂಜನೇಯ ಪ್ರತಿಷ್ಠೆ ಆಗಿದೆ ಅಲ್ಲಿದಾನ, ಅದೇ ಜಾಗದೊಳಗೆ ಆಂಜನೇಯ ಬಾಲ ಹನುಮನಾಗಿ.